ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಋಷಿಮುನಿಗಳಿಗೆ ಸೂತ ಪುರಾಣಿಕರು ಶಿವಪೂಜೆಯ ವಿಧಾನವನ್ನು ವಿವರಿಸಿ ಹೇಳಿದರು. ಈ ವಿಚಾರಗಳನ್ನು ಕೇಳಿದ ನಂತರದಲ್ಲಿ ನಾರದರು ಬ್ರಹ್ಮದೇವರನ್ನು ಕುರಿತು ಕೇಳುತ್ತಾರೆ. ಏಕೆಂದರೆ ಮೂಲತಃ ನಾರದರು ಬ್ರಹ್ಮದೇವರಲ್ಲಿ ಶಿವತತ್ವದ ವಿಶೇಷವನ್ನು, ಶಿವಪೂಜೆಯ ವಿಧಾನವನ್ನು ಕೇಳುತ್ತಿರುವರು. ಬ್ರಹ್ಮದೇವನೇ, ಪ್ರಜಾಪತಿಯೇ, ತಾವು ಧನ್ಯರಾಗಿರುವಿರಿ. ಏಕೆಂದರೆ ತಮ್ಮ ಬುದ್ಧಿಯು ಭಗವಾನ್ ಶಿವನಲ್ಲಿ ತೊಡಗಿರುವುದು. ವಿಧಿಯೇ, ನೀವು ಪುನಃ ಇದೇ ವಿಷಯವನ್ನು ಸರಿಯಾಗಿ ವಿಸ್ತಾರವಾಗಿ ವರ್ಣಿಸಿರಿ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ಅಯ್ಯ, ಹಿಂದೊಮ್ಮೆ ನಾನು ಎಲ್ಲ ಕಡೆಯ ಋಷಿಗಳನ್ನು ಹಾಗೂ ದೇವತೆಗಳನ್ನು ಕರೆಸಿ ಅವರೆಲ್ಲರನ್ನೂ ಕ್ಷೀರಸಾಗರದ ತಟಕ್ಕೆ ಕರೆದುಕೊಂಡು ಹೋದೆನು. ಅಲ್ಲಿ ಎಲ್ಲರ ಹಿತಸಾಧನೆ ಮಾಡುವ ಭಗವಾನ್ ವಿಷ್ಣುವು ವಾಸಿಸುತ್ತಿರುವನು. ದೇವತೆಗಳೆಲ್ಲರೂ ಕೇಳಿದಾಗ ಭಗವಾನ್ ವಿಷ್ಣುವು ಎಲ್ಲರಿಗಾಗಿ ಶಿವಪೂಜೆಯ ಶ್ರೇಷ್ಠತೆಯನ್ನು ಹೇಳುತ್ತಾ, ಒಂದು ಗಳಿಗೆ ಅಥವಾ ಒಂದು ಕ್ಷಣವಾದರೂ ಶಿವನ ಪೂಜೆ ಮಾಡದಿರುವುದೇ ಹಾನಿಯಾಗಿದೆ. ಅದೇ ದೊಡ್ಡದಾದ ಛಿದ್ರವಾಗಿದೆ, ಅಪರಾಧವಾಗಿದೆ ಹಾಗೂ ಅದೇ ಮೂರ್ಖತೆಯಾಗಿದೆ. ಭಗವಾನ್ ಶಿವನ ಭಕ್ತಿಯಲ್ಲಿ ತತ್ಪರನಾದವನು ಮನಸ್ಸಿನಿಂದ ಪ್ರಣಾಮ ಮತ್ತು ಅವನನ್ನೇ ಚಿಂತಿಸುವನು, ಎಂದಿಗೂ ದುಃಖಕ್ಕೆ ಭಾಗಿಯಾಗುವುದಿಲ್ಲ. ಮನೋಹರ ಭವನ, ಸುಂದರ ಒಡವೆಗಳಿಂದ ಅಲಂಕೃತ ಸ್ತ್ರೀಯರು, ಮನಸ್ಸಿಗೆ ಸಂತೋಷವಾಗುವಷ್ಟು ಧನ, ಪುತ್ರ ಪೌತ್ರರೇ ಆದಿ ಸಂತಾನ, ಆರೋಗ್ಯ, ಸುಂದರ ಶರೀರ, ಅಲೌಕಿಕ ಪ್ರತಿಷ್ಠೆ, ಸ್ವರ್ಗದ ಸುಖ, ಕೊನೆಗೆ ಮೋಕ್ಷರೂಪಿ ಫಲ ಅಥವಾ ಪರಮೇಶ್ವರನಲ್ಲಿ ಭಕ್ತಿ, ಇವುಗಳನ್ನು ಬಯಸುವ ಮಹಾ ಸೌಭಾಗ್ಯಶಾಲಿ ಪುರುಷನು ಹಿಂದಿನ ಜನ್ಮಗಳ ಮಹತ್ತರವಾದ ಪುಣ್ಯದಿಂದ ಭಗವಾನ್ ಸದಾಶಿವನ ಪೂಜೆ ಅರ್ಚನೆಯಲ್ಲಿ ಪ್ರವೃತ್ತನಾಗುವನು. ನಿತ್ಯವೂ ಭಕ್ತಿ ಪರಾಯಣನಾಗಿ ಶಿವಲಿಂಗವನ್ನು ಪೂಜಿಸುವವನಿಗೆ ಸಫಲ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ ಹಾಗೂ ಅವನು ಪಾಪಗಳ ಸುಳಿಯಲ್ಲಿ ಸಿಲುಕುವುದಿಲ್ಲ. ಭಗವಂತನು ಹೀಗೆ ಉಪದೇಶಿಸಿದಾಗ ದೇವತೆಗಳು ಆ ಶ್ರೀಹರಿಯನ್ನು ನಮಸ್ಕರಿಸಿ ಮನುಷ್ಯರ ಸಮಸ್ತ ಕಾಮನೆಗಳ ಪೂರ್ಣತೆಗಾಗಿ ಅವನಲ್ಲಿ ಶಿವಲಿಂಗವನ್ನು ಕರುಣಿಸುವಂತೆ ಪ್ರಾರ್ಥಿಸಿದರು. ಮುನಿಶ್ರೇಷ್ಠನೇ, ಆ ಪ್ರಾರ್ಥನೆಯನ್ನು ಕೇಳಿ ಜೀವಿಗಳ ಉದ್ಧಾರದಲ್ಲಿ ತತ್ಪರನಾಗಿರುವ ಭಗವಾನ್ ವಿಷ್ಣುವು ವಿಶ್ವಕರ್ಮನನ್ನು ಕರೆಸಿ ಹೇಳಿದನು, ವಿಶ್ವಕರ್ಮನೇ, ನನ್ನ ಆಜ್ಞೆಯಂತೆ ನೀನು ಸಮಸ್ತ ದೇವತೆಗಳಿಗೆ ಸುಂದರ ಶಿವಲಿಂಗವನ್ನು ನಿರ್ಮಿಸಿಕೊಡು. ಆಗ ವಿಶ್ವಕರ್ಮನು ನನ್ನ ಮತ್ತು ಶ್ರೀಹರಿಯ ಅಂದರೆ ಬ್ರಹ್ಮದೇವರ ಮತ್ತು ಶ್ರೀಹರಿಯ ಆಜ್ಞೆಯಂತೆ ಆ ದೇವತೆಗಳಿಗೆ ಅವರ ಅಧಿಕಾರಕ್ಕನುಸಾರವಾಗಿ ಶಿವಲಿಂಗವನ್ನು ನಿರ್ಮಿಸಿಕೊಟ್ಟನು. ಮುನಿಶ್ರೇಷ್ಠ ನಾರದನೇ, ಯಾವ ದೇವತೆಗೆ ಯಾವ ಶಿವಲಿಂಗವು ಪ್ರಾಪ್ತವಾಯಿತು ಎಂಬುದನ್ನು ಇಂದು ನಾನು ವರ್ಣಿಸುವೆನು, ಅದನ್ನು ಕೇಳು. ಇಂದ್ರನು ಪದ್ಮರಾಗಮಣಿಯಿಂದ ಮಾಡಿದ ಶಿವಲಿಂಗವನ್ನು ಮತ್ತು ಕುಬೇರನು ಸ್ವರ್ಣಮಯ ಲಿಂಗವನ್ನು ಪೂಜಿಸುತ್ತಾರೆ. ಧರ್ಮನು ಪೀತಮಣಿಮಯ ಅಂದರೆ ಪುಷ್ಯರಾಗದ ಲಿಂಗವನ್ನು ಮತ್ತು ವರುಣನು ಶ್ಯಾಮವರ್ಣದ ಶಿವಲಿಂಗವನ್ನು ಪೂಜಿಸುತ್ತಾರೆ. ಭಗವಾನ್ ವಿಷ್ಣುವು ಇಂದ್ರನೀಲಮಣಿಯ ಹಾಗೂ ನಾನು ಅಂದರೆ ಬ್ರಹ್ಮದೇವನು ಹೇಮಮಯ ಲಿಂಗವನ್ನು ಪೂಜಿಸುವೆವು. ಮುನಿಯೇ, ವಿಶ್ವೇ ದೇವತೆಗಳು ಬಿಳಿಯ ಲಿಂಗವನ್ನು, ವಸುಗಣರು ಹಿತ್ತಾಳೆಯಿಂದ ಮಾಡಿದ ಲಿಂಗವನ್ನು, ಅಶ್ವಿನಿ ದೇವತೆಗಳಿಬ್ಬರು ಪಾರ್ಥಿವ ಲಿಂಗವನ್ನು ಪೂಜಿಸುವರು. ಸ್ಪ ಲಕ್ಷ್ಮೀ ದೇವಿಯು ಸ್ಫಟಿಕಮಯ ಲಿಂಗವನ್ನು, ಆದಿತ್ಯಗಣರು ತಾಮ್ರದ ಲಿಂಗವನ್ನು, ಸೋಮರಾಜರು ಮುತ್ತಿನಿಂದ ಮಾಡಿದ ಲಿಂಗವನ್ನು, ಅಗ್ನಿದೇವನು ವಜ್ರದ ಲಿಂಗವನ್ನು ಉಪಾಸಿಸುತ್ತಾರೆ. ಶ್ರೇಷ್ಠ ಬ್ರಾಹ್ಮಣರು ಹಾಗೂ ಅವರ ಪತ್ನಿಯರು ಮಣ್ಣಿನಿಂದ ಮಾಡಿದ ಶಿವಲಿಂಗವನ್ನು, ಮಯಾಸುರನು ಚಂದನ ನಿರ್ಮಿತ ಲಿಂಗವನ್ನು, ನಾಗರು ಹವಳದ ಶಿವಲಿಂಗವನ್ನು ಆದರದಿಂದ ಪೂಜಿಸುತ್ತಾರೆ. ದೇವಿಯು ಬೆಣ್ಣೆಯಿಂದ ಮಾಡಿದ ಲಿಂಗವನ್ನು, ಯೋಗಿಗಳು ಭಸ್ಮಮಯ ಲಿಂಗವನ್ನು, ಯಕ್ಷರು ಮೊಸರಿನಿಂದ ನಿರ್ಮಿತ ಲಿಂಗವನ್ನು, ಛಾಯಾದೇವಿಯು ಹಿಟ್ಟಿನಿಂದ ಮಾಡಿದ ಲಿಂಗವನ್ನು, ಬ್ರಹ್ಮಪತ್ನಿಯು ರತ್ನಮಯ ಶಿವಲಿಂಗವನ್ನು ನಿಶ್ಚಿತವಾಗಿ ಪೂಜಿಸುತ್ತಾರೆ. ಬಾಣಾಸುರನು ಪಾದರಸ ಅಥವಾ ಪಾರ್ಥಿವ ಲಿಂಗವನ್ನು ಪೂಜಿಸುವನು. ಇತರ ಜನರು ಹೀಗೆ ಮಾಡುತ್ತಾರೆ. ಇಂತಿಂತಹ ಶಿವಲಿಂಗಗಳನ್ನು ಸಿದ್ಧಗೊಳಿಸಿ ವಿಶ್ವಕರ್ಮನು ಬೇರೆ ಬೇರೆ ಜನರಿಗೆ ಕೊಟ್ಟನು. ಹಾಗೂ ಎಲ್ಲ ದೇವತೆಗಳು ಋಷಿಗಳು ಆಯಾಯ ಲಿಂಗಗಳನ್ನು ಪೂಜಿಸುತ್ತಾರೆ. ಭಗವಾನ್ ವಿಷ್ಣುವು ಈ ರೀತಿ ದೇವತೆಗಳಿಗೆ ಅವರ ಹಿತದ ಕಾಮನೆಯಿಂದ ಶಿವಲಿಂಗಗಳನ್ನು ಕೊಟ್ಟು ಅವರಿಗೆ ಹಾಗೂ ಬ್ರಹ್ಮನಾದ ನನಗೂ ಪಿನಾಕಪಾಣಿ ಮಹಾದೇವನ ಪೂಜೆಯ ವಿಧಿಯನ್ನು ತಿಳಿಸಿದನು. ಪೂಜಾ ಸಂಬಂಧಿ ಅವನ ಮಾತನ್ನು ಕೇಳಿ ದೇವಶಿರೋಮಣಿಗಳೊಂದಿಗೆ ಬ್ರಹ್ಮನಾದ ನಾನು ಹೃದಯದಲ್ಲಿ ಹರ್ಷಿತನಾಗಿ ನನ್ನ ಧಾಮಕ್ಕೆ ಬಂದು ಬಿಟ್ಟೆ. ಮುನಿಯೇ, ಅಲ್ಲಿ ನಾನು ಸಮಸ್ತ ದೇವತೆಗಳಿಗೆ ಮತ್ತು ಋಷಿಗಳಿಗೆ ಸಮಸ್ತ ಅಭೀಷ್ಟಗಳನ್ನು ಕೊಡುವಂತಹ ಶಿವಪೂಜೆಯ ಉತ್ತಮ ವಿಧಿಯನ್ನು ತಿಳಿಸಿದೆನು. ಆಗ ಬ್ರಹ್ಮದೇವರು ಹೇಳಿದರು, ದೇವತೆಗಳ ಸಹಿತ ಸಮಸ್ತ ಋಷಿಗಳಿರ, ನೀವೆಲ್ಲರೂ ಭಕ್ತಿ ಪರಾಯಣರಾಗಿ ಕೇಳಿರಿ. ನಾನು ಸಂತೋಷವಾಗಿ ಭೋಗ ಮತ್ತು ಮೋಕ್ಷಗಳನ್ನು ಕೊಡುವಂತಹ ಶಿವಪೂಜೆಯ ಉತ್ತಮ ವಿಧಿಯನ್ನು ನಿಮಗೆ ವರ್ಣಿಸುವೆನು. ದೇವತೆಗಳಿರ ಮತ್ತು ಮುನೀಶ್ವರರೇ, ಸಮಸ್ತ ಪ್ರಾಣಿಗಳಲ್ಲಿ ಮನುಷ್ಯ ಜನ್ಮವನ್ನು ಪಡೆಯುವುದು ಪ್ರಾಯಶಃ ದುರ್ಲಭವಾಗಿದೆ. ಅದರಲ್ಲಿಯೂ ಉತ್ತಮ ಕುಲದಲ್ಲಿ ಹುಟ್ಟುವುದು ಇನ್ನೂ ದುರ್ಲಭವಾಗಿದೆ. ಉತ್ತಮ ಕುಲದಲ್ಲಿಯೂ ಆಚಾರವಂತ ಬ್ರಾಹ್ಮಣರಲ್ಲಿ ಜನ್ಮ ತಳೆಯುವುದು ಉತ್ತಮ ಪುಣ್ಯದಿಂದಲೇ ಸಂಭವಿಸುವುದು. ಇಂತಹ ಜನ್ಮವು ಸುಲಭವಾದರೆ ಭಗವಾನ್ ಶಿವನ ಸಂತೋಷಕ್ಕಾಗಿ ತನ್ನ ವರ್ಣ ಮತ್ತು ಆಶ್ರಮಕ್ಕಾಗಿ ಶಾಸ್ತ್ರಗಳ ಮೂಲಕ ಪ್ರತಿಪಾದಿತ ಉತ್ತಮ ಕರ್ಮದ ಅನುಷ್ಠಾನವನ್ನು ಮಾಡಬೇಕು. ಆಯಾ ಜಾತಿಗಾಗಿ ಹೇಳಿರುವ ಕರ್ಮವನ್ನು ಉಲ್ಲಂಘಿಸಬಾರದು. ಎಷ್ಟು ಸಂಪತ್ತು ಇದೆಯೋ ಅದಕ್ಕನುಸಾರ ದಾನ ಮಾಡಬೇಕು. ಕರ್ಮಮಯ ಸಾವಿರಾರು ಯಜ್ಞಗಳಿಗಿಂತ ತಪೋಯಜ್ಞವು ಹಿರಿದಾದುದು. ಸಾವಿರಾರು ತಪೋಯಜ್ಞಗಳಿಗಿಂತ ಜಪಯಜ್ಞದ ಮಹತ್ವ ಹೆಚ್ಚಾಗಿದೆ. ಧ್ಯಾನ ಯಜ್ಞಕ್ಕಿಂತ ಮಿಗಿಲಾದ ಯಾವುದೇ ವಸ್ತುವಿಲ್ಲ. ಧ್ಯಾನವು ಜ್ಞಾನದ ಸಾಧನೆಯಾಗಿದೆ. ಏಕೆಂದರೆ ಯೋಗಿಗಳು ಧ್ಯಾನದ ಮೂಲಕ ತಮ್ಮ ಇಷ್ಟದೇವ ಸಮರಸ ಶಿವನ ಸಾಕ್ಷಾತ್ಕಾರವನ್ನು ಪಡೆಯುವರು. ಧ್ಯಾನ ಯಜ್ಞದಲ್ಲಿ ತತ್ಪರನಾಗಿರುವ ಉಪಾಸಕನಿಗೆ ಭಗವಾನ್ ಶಿವನು ಸದಾ ಸನ್ನಿಹಿತನಾಗಿರುವನು. ವಿಜ್ಞಾನದಿಂದ ಸಂಪನ್ನನಾದ ಪುರುಷನ ಶುದ್ಧಿಗಾಗಿ ಯಾವುದೇ ಪ್ರಾಯಶ್ಚಿತ್ತಾದಿಗಳ ಅವಶ್ಯಕತೆ ಇರುವುದಿಲ್ಲ. ಮನುಷ್ಯನ ಜ್ಞಾನವು ಪ್ರಾಪ್ತವಾಗುವವರೆಗೆ ವಿಶ್ವಾಸವನ್ನುಂಟು ಮಾಡಲು ಕರ್ಮದಿಂದಲೇ ಭಗವಾನ್ ಶಿವನ ಆರಾಧನೆಯನ್ನು ಮಾಡಬೇಕು. ಜಗತ್ತಿನಲ್ಲಿ ಒಬ್ಬನೇ ಪರಮಾತ್ಮನು ಅನೇಕ ರೂಪಗಳಿಂದ ಅಭಿವ್ಯಕ್ತನಾಗಿರುವನು. ಒಬ್ಬನೇ ಭಗವಾನ್ ಸೂರ್ಯನು ಒಂದೇ ಸ್ಥಾನದಲ್ಲಿದ್ದುಕೊಂಡು ಜಲಾಶಯಾದಿ ಬೇರೆ ಬೇರೆ ವಸ್ತುಗಳಲ್ಲಿ ಅನೇಕವಾಗಿ ಇರುವಂತೆಯೇ ಕಂಡುಬರುವನು. ದೇವತೆಗಳಿರ, ಪ್ರಪಂಚದಲ್ಲಿ ಕಂಡುಬರುವ ಕೇಳಿಬರುವ ಯಾವ ಯಾವ ಸತ್ ಅಥವಾ ಅಸತ್ ವಸ್ತು ವಸ್ತುವೆಲ್ಲವುಗಳು ಪರಬ್ರಹ್ಮ ಶಿವರೂಪವೇ ಆಗಿದೆ ಎಂದು ತಿಳಿಯಿರಿ. ತತ್ವಜ್ಞಾನ ಉಂಟಾಗುವವರೆಗೆ ಪ್ರತಿಮೆಯ ಪೂಜೆಯು ಅವಶ್ಯಕವಾಗಿದೆ. ಜ್ಞಾನದ ಅಭಾವದಲ್ಲಿ ಪ್ರತಿಮೆಯ ಪೂಜೆಯನ್ನು ಅವಹೇಳನ ಮಾಡುವವನ ಪತನವು ನಿಶ್ಚಿತವಾದುದು. ಅದಕ್ಕಾಗಿ ಬ್ರಾಹ್ಮಣರೇ, ಈ ಯಥಾರ್ಥವಾದ ಮಾತನ್ನು ಕೇಳಿರಿ. ತನ್ನ ಜಾತಿಗಾಗಿ ಹೇಳಿದ ಕರ್ಮವನ್ನು ಪ್ರಯತ್ನಪೂರ್ವಕವಾಗಿ ಪಾಲಿಸಬೇಕು. ಯಾವ ಯಾವ ದೇವರಲ್ಲಿ ಹೇಗೆ ಹೇಗೆ ಭಕ್ತಿ ಉಂಟಾಗುತ್ತದೋ ಆಯಾ ಆರಾಧ್ಯ ದೇವರ ಪೂಜನಾದಿಗಳನ್ನು ಅವಶ್ಯವಾಗಿ ಮಾಡಬೇಕು. ಏಕೆಂದರೆ ಪೂಜೆ ಮತ್ತು ದಾನಾದಿಗಳ ಹೊರತು ಪಾತಕಗಳು ದೂರವಾಗುವುದಿಲ್ಲ.
ಕೊಳೆಯಾದ ಬಟ್ಟೆಗೆ ಬಣ್ಣವು ಚೆನ್ನಾಗಿ ಹತ್ತುವುದಿಲ್ಲ. ಆದರೆ ಅದು ತೊಳೆದು ಸ್ವಚ್ಛಗೊಳಿಸಿದಾಗ ಅದಕ್ಕೆ ಎಲ್ಲ ಬಣ್ಣಗಳು ಚೆನ್ನಾಗಿ ಹತ್ತುವವು. ಹಾಗೆಯೇ ದೇವತೆಗಳ ಚೆನ್ನಾದ ಪೂಜೆಯಿಂದ ತ್ರಿವಿಧ ಶರೀರವು ಪೂರ್ಣವಾಗಿ ನಿರ್ಮಲವಾದಾಗ ಅದರಲ್ಲಿ ಜ್ಞಾನದ ಬಣ್ಣವು ಹತ್ತುವುದು ಮತ್ತು ಆಗಲೇ ವಿಜ್ಞಾನದ ಪ್ರಾಕಟ್ಯವಾಗುವುದು. ವಿಜ್ಞಾನ ಉಂಟಾದಾಗ ಭೇದ ಭಾವದ ನಿವೃತ್ತಿಯಾಗುವುದು. ಭೇದವು ಪೂರ್ಣವಾಗಿ ತೊಲಗಿದಾಗ ದ್ವಂದ್ವ ದುಃಖಗಳು ದೂರವಾಗುವವು ಮತ್ತು ದ್ವಂದ್ವ ದುಃಖಗಳಿಂದ ರಹಿತನಾದವನು ಶಿವರೂಪನಾಗಿ ಹೋಗುವನು. ಮನುಷ್ಯನು ಗೃಹಸ್ಥಾಶ್ರಮದಲ್ಲಿ ಇರುವ ತನಕ ಪಂಚ ದೇವತೆಗಳ ಹಾಗೂ ಅದರಲ್ಲಿ ಶ್ರೇಷ್ಠನಾದ ಶಂಕರನ ಪ್ರತಿಮೆಯನ್ನು ಉತ್ತಮ ಭಕ್ತಿಯಿಂದ ಪೂಜಿಸಬೇಕು. ಅಥವಾ ಎಲ್ಲರ ಏಕಮಾತ್ರ ಮೂಲ ಬೇರಾದಂತಹ ನಾದಮಯ ಆ ಭಗವಾನ್ ಶಿವನ ಪೂಜೆಯೇ ಎಲ್ಲಕ್ಕಿಂತ ಶ್ರೇಷ್ಠವಾಗಿದೆ. ಏಕೆಂದರೆ ಮೂಲದಲ್ಲಿ ನೀರುಣಿಸಿದರೆ ಶಾಖಾಸ್ಥಾನೀಯ ಸಮಸ್ತ ದೇವತೆಗಳು ತಾನಾಗಿ ತೃಪ್ತರಾಗುತ್ತಾರೆ. ಆದ್ದರಿಂದ ಸಮಸ್ತ ಮನೋವಾಂಛಿತ ಫಲಗಳನ್ನು ಪಡೆಯಲು ಬಯಸುವವನು ತನ್ನ ಅಭೀಷ್ಟದ ಸಿದ್ಧಿಗಾಗಿ ಸಮಸ್ತ ಪ್ರಾಣಿಗಳ ಹಿತದಲ್ಲಿ ತತ್ಪರನಾಗಿದ್ದು ಲೋಕ ಕಲ್ಯಾಣಕಾರಿ ಭಗವಾನ್ ಶಂಕರನನ್ನು ಪೂಜಿಸಬೇಕು. ಈ ರೀತಿಯಾಗಿ ಭಗವಾನ್ ಬ್ರಹ್ಮದೇವರು ನಾರದ ಮಹರ್ಷಿಗಳಿಗೆ ಶಿವಪೂಜೆಯ ಮಹತ್ವವನ್ನು ಹೇಳುತ್ತಾ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ತನ್ನ ಇಷ್ಟ ದೈವವನ್ನು ಪೂಜಿಸಬೇಕು. ಸಾಧ್ಯವಾದರೆ ಆ ಎಲ್ಲ ಇಷ್ಟ ದೈವಗಳ ಮೂಲವಾದಂತಹ ಭಗವಾನ್ ಶಂಕರನ ನಾದಮಯ ಶರೀರವಾದ ಪ್ರಣವ ಸ್ವರೂಪಿ ಪ್ರಣವದ ಧ್ಯಾನವನ್ನು ಮಾಡಬೇಕು. ಆ ಮೂಲಕ ಎಲ್ಲ ದೇವತೆಗಳನ್ನು, ಎಲ್ಲ ದೇವತೆಗಳ ಅಭಿವ್ಯಕ್ತ ರೂಪವನ್ನು ಎಲ್ಲವೂ ಕೂಡ ಆ ಪರಬ್ರಹ್ಮ ಪರಮಾತ್ಮನ ಪ್ರಣವ ಸ್ವರೂಪದ ಅಭಿವ್ಯಕ್ತ ರೂಪವೇ ಆಗಿರುವುದರಿಂದ ಎಲ್ಲ ದೇವತೆಗಳು ತೃಪ್ತರಾದಂತೆ ಆಗುತ್ತದೆಂದು ಬ್ರಹ್ಮದೇವರು ನಾರದರಿಗೆ ತಿಳಿಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.